ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಬಸವನಗರದಲ್ಲಿ ಶ್ರೀ ದುರ್ಗಾಪರಮೇಶ್ವರಿಜಾತ್ರಾ ಮಹೋತ್ಸವ ಶ್ರೀ ಮಹಾಂತೇಶ್ ಶಿವಾಚಾರ್ಯ ಸ್ವಾಮಿಗಳು ಆರಾದ್ರಿ ಮಠ ಇವರ ನೇತೃತ್ವದಲ್ಲಿ ದಿನಾಂಕ 12-4-2024ರಂದು ಅತಿ ಅದ್ಧೂರಿಯಾಗಿ ನಡೆಯಿತು. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಖ್ಯಾತ ಧಾರಾವಾಹಿ ಕಲಾವಿದರು, ಖ್ಯಾತ ಹಾಡುಗಾರರು ಭಾಗಿಯಾಗಿದ್ದರು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಿವಯೋಗೀಶ್ವರ ಶ್ರೀಗಳು ಇಂಚಲಮಠ ಇವರು ನೆರವೇರಿಸಿದರು.
ಅವ್ವ, ಹಾ, ಹಟ್ಟಿ ಬರ್ತಿದ್ದೆಲ್ಲ ಹುಡುಗಿ. ಹಾ.
ನೀ ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ.
ಆಚರಿಸುವಂಥ ಒಂದು ಸುದಿನ ಇವತ್ತು ನಮಗೆ ಸಿಗ್ತಾ ಇದೆ ಅಂತ ಅನ್ನೋದಾದರೆ ಅದು ಮಹಾಂತೇಶ್ ಶಾಸ್ತ್ರಿ ಅವರಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸು ಸರ್ ಅದು. ಇವತ್ತು ಈ ಥರದ ಒಂದು ದಿವಸಕ್ಕೆ ನನ್ನನ್ನು ಸಾಕ್ಷಿಯಾಗಿ ಮಾಡಿದಿರಿ. ಏನು ನಾನು ಅವ್ರಿಗೆ ಆಶಿಸ್ಬೋದು ಅಷ್ಟೇ, ನಾವು ಇನ್ನೇನೂ ಹೇಳೋದಕ್ಕಾಗಲ್ಲ. ಯಾಕಂತಂದರೆ ಅವರ ಕೃಪೆ ಅದು. ಗುರುಗಳೇ, ಈ 84 94 ಆಗಲಿ, 94 104 ಆಗಲಿ, 104 ನಿರಂತರವಾಗಲಿ ಅಂತ ಅನ್ನೋವಂಥ ಈ ಒಂದು ಆಶಯದ ಒಟ್ಟಿಗೆ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮನ್ನೆಲ್ಲರನ್ನೂ ನೋಡುವಂಥ
ಎಲ್ಲರನ್ನು ಕರೆಸ್ತಾರೆ. ಕರೆಸಿ ಅವರಿಗೆ ಸನ್ಮಾನ ಮಾಡಿ ಅವರ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಅವರ ಒಂದು ಅನುಭವವನ್ನು, ಅವರ ವಿದ್ಯೆಯನ್ನು ನಿಮಗೆ ತಿಳಿಸಿ ಸಂತೋಷ ಪಡಿಸ್ತಾ ಇದ್ದಾರೆ. ಇಂಥ ಸಭೆ ಮೇಲಿಂದ ಮೇಲೆ ಜರುಗ್ತಾ ಇರಬೇಕು. ಯಾಕೆ ಮನುಷ್ಯನಿಗೆ ಬೇಕಾಗಿದ್ದು ಸಂತೋಷ, ಮನುಷ್ಯನಿಗೆ ಬೇಕಾಗಿದ್ದು ಸಂತೋಷ. ಜಡವಾದ ಈ ವಿಷಯ ಪ್ರಪಂಚದಲ್ಲಿ ಬಿದ್ದು ನಾವು ಮನಸ್ಸನ್ನು ಕೆಟ್ಕೊಂಡು ಕೆಡಿಸಿರ್ತೇವೆ. ಅಂಥದ್ರಲ್ಲಿ ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಮನಸ್ಸು ವಿಶಾಲವಾಗ್ತದೆ, ಪವಿತ್ರವಾಗ್ತದೆ. ಪವಿತ್ರವಾದ ಮನಸ್ಸೇ ಸಂತೋಷಕ್ಕೆ ಕಾರಣ ಆಗ್ತದೆ. ಆ ದೃಷ್ಟಿಯಲ್ಲಿ ನಮ್ಮ ಮಹಾಂತೇಶ್ ಶಾಸ್ತ್ರಿ ಅವರು ಏರ್ಪಾಟು ಮಾಡಿದ್ದಾರೆ. ಈ ಸಭೆ ನೋಡಿ ಬಹಳ ಸಂತೋಷ ಆಯಿತು. ಈ ಸಂತೋಷ ನೋಡಿ ನನಗೂ ಸಂತೋಷ ಆಗೈತೆ. ಇಂಥ ಸಂತೋಷ ಮೇಲಿಂದ ಮೇಲೆ ಶಾಸ್ತ್ರೀಜಿಯವರು ಹರಸಲಿ ಅಂತ ಹೇಳಿ ನಾನು ನಾಲ್ಕು ಮುಗಿಸ್ತೇನೆ. ಓಂ ತತ್ಸತ್.
1 ರೂಪಾಯಿ ಸ್ವೀಟ್ ಕೊಟ್ಟೆ ಅಂತ.
ಮತ್ತೆ ಊಟ ಹಾಕ್ತೀರಾ?
ನಾನೇನಾದ್ರು 50 ರೂಪಾಯಿ ಸ್ವೀಟ್ ಕೊಟ್ಟಿದ್ರೆ ನೆನಪಿಸ್ಕೊತಾ ಇದ್ರಾ? 1 ರೂಪಾಯಿ ಕೊಡೋರು ಇಲ್ಲಿ ಹೇಳ್ತಾವ್ರೆ, ಅದು ನೆನಪು ಅಲ್ವಾ? ಓಕೆ, ನಿಜವಾಗ್ಲೂ ಭಾರಿ ಖುಷಿ ಆಗುತ್ತೆ. ಏನಾದ್ರು ಮಾತಾಡಿದ್ರು ಮಾತಾಡೋ.
ಏನ್ ಹೇಳಿ, ನೀನೇ ಮಾತಾಡ್ತಿದ್ಯಾ? ಎಲ್ಲರೂ ನೀನೇ ಮಾತಾಡ್ ಪೂರೈಸಿದ್ರೆ ನಾನೇನ್ ಮಾತಾಡೋದು?
ಇರ್ಲಿ ಇರ್ಲಿ, ಒಂಚೂರು ಇದ್ರದ್ದು ಸೌಂಡ್ ಕಮ್ಮಿ ಮಾಡಪ್ಪ, ಇಲ್ಲ ಆಫ್ ಮಾಡ್ಬಿಟ್ಟು ನಾನು ಹೆಂಡತಿ ಜೊತೆಗೆ.
ಏ, ನಾನು ಸುಮ್ಮನೆ ಹೊಡೆಯಲ್ಲ ನಿಮ್ಗೆ.
ಇಲ್ಲ ಇಲ್ಲ, ಕೇಳ್ತಾ ಇಲ್ಲ, ಕೇಳ್ತಾ ಇದ್ದಾಳೆ ಮಾತಾಡೋದು ಕೇಳ್ತಾ ಇಲ್ಲ ಅಲ್ವಾ? ಬಿಡಿ, ನಾನು ಒಬ್ಬಂటే ಕೇಳಿಸ್ಕೊಳ್ಳಿ ಸಾಕು. ಏನೇ ಬೇರೆ ಮೈಕ್ ಕೊಡ, ಇಲ್ಲ ಆಮೇಲೆ ಮನೆಗೆ ಹೋದ್ಮೇಲೆ ಬೈತಾಳೆ ಆಮೇಲೆ.
ಬರ್ತಿದೆ, ಕೇಳಿಸ್ತಿದೆ, ಇವಾಗ ಕೇಳಿಸ್ತಿದೆ, ಮಾತಾಡು.
ಹಾ, ಓಕೆ ಓಕೆ. ಆಮೇಲೆ ಈ ಬಡವ ಶ್ರೀಮಂತ ಅಂತ ನೋಡಿದ್ರೆ ಫ್ರೀಯಾಗಿ ಏನಾದ್ರೂ ಒಂದು ಸಿಗುತ್ತೆ ಅಂದ್ರೆ ಯಾವುದು? ಅವಳು ಯಾರು ಹೆಂಡತಿ ಅಂತ. ಲೇ ಅಪ್ಪ, ಕೌಂಟ್ರ್ ಕೊಡ್ಬೇಕು, ಹಿಂಗೆಲ್ಲ ಕೌಂಟ್ರ್ ಕೊಡ್ಬಾರ್ದು ಕಣ.
ಇವಾಗೆಲ್ಲ ಎಡ್ತಿರು ಫ್ರೀಯಾಗಿ ಸಿಗಲ್ಲ.
ಇಲ್ಲ ಇಲ್ಲ, ದೇವರೆಲ್ಲ ನನಗೂ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ?
ಹಂಗ ಸರ್ ಶರಣ್ ಸರ್ ಮಾತಾಡ್ಲು, ಆ ತಂಗಿ ಮಾತಾಡ್ಲು, ಬೇರೆ ಬೇರೆ ತರ ಮಾತುಗಳು ಕೇಳ್ರಿ. ಬಟ್ ನನಗೆ ಆ ಥರ ಎಲ್ಲ ಮಾತಾಡಕ್ ಬರಲ್ಲ ಮಾಮ ಅವರೇ, ಹರಕು ಬಾಯಿ. ಯಾಕಂದ್ರೆ ನಮ್ಮ ಹೆಸರದಾಗ ಒಂದ್ ಸ್ವಲ್ಪ ಬ್ಯಾರೆನೇ ಅನಿಸ್ತೈತಿ ನಮಗ. ಇಲ್ಲಿ ನಿಂತಿದ್ದ ಮ್ಯಾಲ, ಇಲ್ಲಿ ನಿಂತಿದ್ದ ಮ್ಯಾಲ ಎಲ್ಲ ಮೊಬೈಲ್ ನೋಡ್ತೈತಿ. ಲಪಂಗರಾಜ ಹಗಲೆಲ್ಲ ಬರ್ತಿರ್ತಾನೆ ಈ ಕಡೆ. ಇಲ್ಲಿ ಒಂದ್ ಸ್ವಲ್ಪ ಅಕ್ಕಗಳು ಕನ್ಫ್ಯೂಸ್ ಆಗಿರ್ಬೇಕ, ಇವನ ಹೆಸರು ಲಪಂಗ ಯಾಕ, ಪಾಕೆಟ್ ಹೋದಾಗ ಇಲ್ಯಾಕ ಕರ್ಸ್ಯಾರು. ಹಂಗೇನಿಲ್ರಿ. ಯಾಕಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನಾರ ಸ್ವಲ್ಪ ಡಿಫ್ರೆಂಟ್ ಬೇಕ್ರಿ ಇಲ್ಲಿ. ಅಂದ್ರ ಹಾ ನಿಲ್ಲ ಮಾಮ ಬೆಂಕಿ ನೀನು.
ಯಾಕಪ್ಪ ಅಂದ್ರ ನಮ್ಮ ಕಡೆ ಸ್ವಲ್ಪ ಜನಾನ ಬ್ಯಾರೆ ತರ ಬ್ಯಾರೆ ತರ ಸಿಗ್ತಾರೆ ನಿಮ್ಗ. ಹೆಣ್ಮಕ್ಳಾತು, ಗಂಡ ಮಕ್ಳಾತು. ವಿಶೇಷವಾಗಿ ಈಗ ಬೈಲಹೊಂಗಲದಾಗ ಇಂಥ ದೊಡ್ಡ ಒಂದು ಕಾರ್ಯಕ್ರಮ ಐತಿ. ಇಂಥ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಬಹಳಷ್ಟು ಮಂದಿ ಬಂದಿರಿ. ಸೊ ಇವತ್ತು ಶುಕ್ರವಾರ ಏನ್ರಿ? ಶುಕ್ರವಾರ, ಶನಿವಾರ ಧಾರಾವಾಹಿ ನೋಡ್ರಿ ಇವತ್ತ? ಇಲ್ರಿ?
ಅಯ್ಯಯ್ಯ, ಎತ್ತೋ ಸರಿ, ಎತ್ತೋ ಸರಿ. ಇವಾಗ ನನ್ನ ಶುಕ್ರಾಚಾರ್ಯ ಅಂದ್ರೆ ಸುಮ್ಮನೆನಾ?
ಮಿಮಿಕ್ರಿ ಮಾಡು, ಮಿಮಿಕ್ರಿಯ.
ಹ?
ಶೀತ ಆದಾಗ ಮಾತಾಡಿದ್ ಗೊತ್ತಾಯ್ತು, ಮಿಮಿಕ್ರಿ ಮಾಡು ಈಗ.
ಹಾ, ಹಂಗಾದ್ರೆ ಇಷ್ಟೊತ್ತವರೆಗೂ ಮಾಡಿದ್ ಮಿಮಿಕ್ರಿ ಅಲ್ವಾ?
ಮಿಮಿಕ್ರಿ ಮಾಡ್ದ ಈಗ ನೀನು?
ಮಕ್ಕಳು ಬಿದ್ದಾಗ ಸುಮ್ಮ ಕೂತ್ಕೋ. ಶಾಂತಕ್ಕ, ಯಾರ್ದು ಕೊತ್ತೆತ್ತವ? ಇದು ಯಾರ್ದು?
ಹಂಗ ಸರ್, ಶರಣ್ ಸರ್ ಮಾತಾಡ್ಲು, ಆ ತಂಗಿ ಮಾತಾಡ್ಲು, ಬೇರೆ ಬೇರೆ ತರ ಮಾತುಗಳು ಕೇಳ್ರಿ. ಬಟ್ ನನಗೆ ಆ ಥರ ಎಲ್ಲ ಮಾತಾಡಕ್ ಬರಲ್ಲ ಮಾಮ ಅವರೇ, ಹರಕ ಬಾಯಿ. ಯಾಕಂದ್ರೆ ನಮ್ಮ ಹೆಸರದಾಗ ಒಂದ್ ಸ್ವಲ್ಪ ಬ್ಯಾರೆನೇ ಅನಿಸ್ತೈತಿ ನಮಗ. ಇಲ್ಲಿ ನಿಂತಿದ್ದ ಮ್ಯಾಲ, ಇಲ್ಲಿ ನಿಂತಿದ್ದ ಮ್ಯಾಲ ಎಲ್ಲ ಮೊಬೈಲ್ ನೋಡ್ತೈತಿ. ಲಪಂಗ ರಾಜ ಹಗಲೆಲ್ಲ ಬರ್ತಿರ್ತಾನೆ ಈ ಕಡೆ. ಇಲ್ಲಿ ಒಂದ್ ಸ್ವಲ್ಪ ಅಕ್ಕಗಳು ಕನ್ಫ್ಯೂಸ್ ಆಗಿರ್ಬೇಕ, ಇವನ ಹೆಸರು ಲಪಂಗ ಯಾಕ, ಪಾಕೆಟ್ ಹಿಡೋನ್ ಇಲ್ಲ ಕರ್ಸ್ಯಾರು.
ಇದು ಸರಿಯಾಗಿಲ್ಲ. ಬಂದ್ಬಿಟ್ರ, ಬಂದ್ಬಿಟ್ರ, ಒಂದು ಫ್ಯಾಕ್ಟ್ರಿ ಡಾಕ್ಟ್ರು ಬಂದ್ಬಿಟ್ರ. ಅಯ್ಯಯ್ಯ, ಎತ್ತೋ ಸರಿ, ಎತ್ತೋ ಸರಿ. ಇವಾಗ ನನ್ನ ಶುಕ್ರಾಚಾರ್ಯ ಅಂದ್ರೆ ಸುಮ್ಮನೆನಾ?
ಮಿಮಿಕ್ರಿ ಮಾಡು, ಮಿಮಿಕ್ರಿಯ.
ಹ?
ಶೀತ ಆದಾಗ ಮಾತಾಡಿದ್ ಗೊತ್ತಾಯ್ತು, ಮಿಮಿಕ್ರಿ ಮಾಡು ಈಗ.
ಹಾ, ಹಂಗಾದ್ರೆ ಇಷ್ಟೊತ್ತವರೆಗೂ ಮಾಡಿದ್ ಮಿಮಿಕ್ರಿ ಅಲ್ವಾ?
ಮಿಮಿಕ್ರಿ ಮಾಡ್ದ ಈಗ ನೀನು?
ಮಕ್ಕಳು ಬಿದ್ದಾಗ ಸುಮ್ಮ ಕೂತ್ಕೋ. ಶಾಂತಕ್ಕ, ಯಾರ್ದು?
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.